ಗುರು ಬಂದೇನಪ್ಪ?
ಅಮ್ಮ ಹೇಗಿದ್ಯಮ್ಮ? ನಾನು ಬರ್ಲಿಲ್ಲ ಅಂತ ಬೇಜಾರು ಮಾಡ್ಕೊಂಡ್ಯಾ?
ಇಲ್ಲಪ್ಪ, ಇಷ್ಟು ಚೆನ್ನಾಗಿರೋ ಹಾಸ್ಪಿಟ್ಲಲ್ಲಿಟ್ಟು ನಾನು ಚೆನ್ನಾಗಿ ನೋಡ್ಕೋತಾ ಇದೀಯ ಕಣೋ. ನಾನಿಲ್ಲಿ ನೆಮ್ಮದಿಯಾಗಿದ್ದೀನಪ್ಪ.
ತಗೊಳಮ್ಮ ಸ್ವೀಟ್.
ಏನಪ್ಪ ಇವತ್ತು ಇಷ್ಟೊಂದು ಸಂತೋಷವಾಗಿದೀಯಾ?
ಅಮ್ಮ, ಇಷ್ಟು ದಿವಸ ನಾವು ಯಾರನ್ನ ನೋಡ್ಬೇಕು ಅಂತ ಕಷ್ಟಪಡ್ತಾ ಇದ್ವೋ ಆ ಗಜಪತಿನ ನಾನು ನೋಡ್ದೆ ಅಮ್ಮ.
ಏನೋ ಗಜಪತಿನ ನೀನ್ ನೋಡ್ತೀಯಾ?
ಹೌದಮ್ಮ, ನನ್ನ ಹೋಟ್ಲು ಪಕ್ಕದಲ್ಲಿರೋ ಸ್ಟಾರ್ ಹೋಟ್ಲನ್ನ ಅವನು ತಗೊಂಡಿದ್ದಾನೆ. ಅಮ್ಮ, ಈಗ ಅವನು ದೊಡ್ಡ ಕರೋಡ್ಪತಿ. ನನ್ನನ್ನು ಖಾಲಿ ಮಾಡಿಸ್ಬೇಕು ಅಂತ ನನ್ನ ಹತ್ರ ವ್ಯವಹಾರ ಮಾಡ್ತಾ ಇದ್ದ. ಅದು ಅಷ್ಟು ಸುಲಭವಾಗಿ ನಡೆಯತ್ತಾ?
ಅವನು ಮಹಾಪಾಪಿ ಚಂಡಾಳ, ಮೋಸ ಮಾಡಿ ನಮ್ ಸಂಸಾರನೇ ಹಾಳು ಮಾಡ್ಬಿಟ್ಟ. ಈಗ ನೀನು ಅವನ ಕಣ್ಣಿಗೆ ಬೀಳ್ಕೊಡ್ದು ತುಂಬಾ ಹುಷಾರಾಗಿರ್ಬೇಕು. ಅದ್ ಸರಿ, ಈಗ ಅವನ ಜೊತೆಲಿ ಯಾರ್ಯಾರಿದ್ದಾರೆ?
ಅವನ ಹೆಂಡತಿ ಮಗಳು
ಮಗಳಿದ್ದಾಳ? ಹೇಗಿದ್ದಾಳೆ?
ಸೂಪರ್ ಆಗಿದ್ದಾಳೆ,
ಅದಲ್ಲ ಕಣೋ, ಅವಳಿಗೆ ಮದ್ವೆ ಆಗಿದ್ಯಾ?
ಮದುವೆ ಆಗಿಲ್ಲ.
ಹಾಗಾದ್ರೆ ನಂದೊಂದು ಮಾತು ನಡ್ಸ್ಕೊಡ್ಬೇಕು.
ಏನಮ್ಮ ಅದು?
ಆ ಹುಡುಗಿನ ನೀನು ಪ್ರೀತಿಸ್ಬೇಕು, ಅವಳನ್ನೇ ಮದ್ವೆ ಆಗ್ಬೇಕು, ಅವರ ಅಪ್ಪನ ಮೇಲೆ ಸೇಡ್ ತೀರ್ಸ್ಕೋಬೇಕು, ಅವನ ಮೊದಲನೇ ಸ್ಥಿತಿಗೆ ತರ್ಬೇಕು. ಹಾ.
ಆಯ್ತಮ್ಮ, ಈಗ ನೀನು ಹೇಳಿದ್ಯಲ್ಲ, ನಾನು ಅವಳನ್ನ ಫಾಲೋ ಮಾಡ್ತೀನಿ, ಲವ್ ಮಾಡ್ತೀನಿ, ಮದುವೆ ಮಾಡ್ಕೋತೀನಿ. ಅವಳ ಅಪ್ಪ ಹಳೇ ಸ್ಥಿತಿಗೆ ಬರೋ ಹಾಗೆ ಮಾಡ್ತೀನಿ, ಪ್ರಾಮಿಸ್.
ಧನು, ಈ ಹುಡುಗರು ನೋಡೆ, ಶಶಿಕಾಂತ್ ಅಂತ, 25 ವಯಸ್ಸು, ಸಾಫ್ಟ್ವೇರ್ ಇಂಜಿನಿಯರು, ಅಮೆರಿಕಾದಲ್ಲಿದ್ದಾನೆ. ಅದೇ ನನ್ನ ಕ್ಲೋಸ್ ಫ್ರೆಂಡ್ ಲಕ್ಷ್ಮೀಪತಿ ಅಂತ ಹೇಳ್ದಲ್ಲ, ಅವ್ರಿಗೊಬ್ನೇ ಮಗ. ನಮ್ಮ ಸ್ಟೇಟಸ್ಗೆ ಈಕ್ವಲ್ ಆಗಿದ್ದಾರೆ. ನೀನ್ ನೋಡೊಂದ್ಸತಿ ಹ್ಞೂ ಅಂದ್ಬಿಟ್ರೆ ಮುಂದಿನ ತಿಂಗಳೇ ಜಾಮ್ ಜಾಮ್ ಅಂತ ಮದುವೆ ಮಾಡ್ಬಿಡೋಣ.
ರೀ, ಇಂಜಿನಿಯರ್ ಬೇಡ ರೀ. ನೋಡಿ, ಈ ಹುಡುಗನ್ ನೋಡಿ, ತುಂಬಾ ಚೆನ್ನಾಗಿದ್ದಾನಲ್ವಾ? ಡಾಕ್ಟರ್ ಅಂತೆ, ಇಂಗ್ಲೆಂಡ್ ಅಲ್ಲಿದ್ದಾನೆ. ನಮ್ ಗೀತಂಗೆ ತುಂಬಾ ಒಳ್ಳೆ ಜೋಡಿ ರೀ.
ಅಯ್ಯೋ ಡಾಕ್ಟರ್ ಬೇಡ ಬಾಸ್, ಈಗೇನು ಅಲೋಪತಿ ಹೋಮಿಯೋಪತಿ ರೋಮಿಯೋಪತಿ ಅಂತ ಗಲ್ಲಿ ಗಲ್ಲಿಗೂ ಈಟಾಡ್ತಾ ಇದ್ದಾರೆ. ನಮ್ಮ ಗೀತಮ್ಮ ಅವ್ರಿಗೆ ನಿಮ್ಮ ಫ್ರೆಂಡ್ ಮಗನೇ ಬೆಸ್ಟ್.
ಇವನೇ ಬೆಸ್ಟ್ ಅಂತ್ಯಾ?
ಏಯ್, ಏನೋ ನಿಂದು ಯಜಮಾನ್ರ ಜಾಲ್ರ ಹೊಡಿಯೋದು? ಹುಷಾರಾಗಿರು, ಡಿಸ್ಮಿಸ್ ಮಾಡ್ಬಿಡ್ತೀನಿ.
ಇವ್ರ ಮನೆ ಕಿತ್ತೋದು ಸಮಾಚಾರನೇ ಬೇಡ, ನಾ ಬರ್ತೀನಿ.
ನೋಡ್ದನು, ಸುಮ್ನೆ ನನ್ಗೂ ನಿನ್ಗೆ ಯಾಕೆ ತಾಟ? ಗೀತಾ ಬಂದಿದ ತಕ್ಷಣನೇ ಎರಡು ಫೋಟೋನ ಪಕ್ಕ ಪಕ್ಕದಲ್ಲಿ ಇಟ್ಬಿಟ್ಟು ತೋರ್ಸೋದು. ಅವಳು ಯಾರನ್ನ ಒಪ್ಕೋತಾಳೋ ಆ ಹುಡುಗನ ಕೊಟ್ಟು ಮದುವೆ ಮಾಡ್ಬಿಡೋದು. ಏನಂತ್ಯಾ?
ಅಮೆರಿಕ ಹುಡುಗ ಖಂಡಿತ ಬೇಡ ರೀ, ಇಂಗ್ಲೆಂಡ್ ಹುಡುಗನೇ ಸರಿ.
ಡ್ಯಾಡಿ, ಏನದು ಅಮೆರಿಕ ಇಂಗ್ಲೆಂಡ್ ಅನ್ಕೊಂಡು ನಾನ್ ಮದ್ವೆ ಆದ್ರೆ ಇಂಡಿಯನ್ನೇ ಮದ್ವೆ ಆಗೋದು. ಆಲ್ರೆಡಿ ನಾನೊಬ್ಬನ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ ಡ್ಯಾಡಿ.
ನೋಡ್ದ <laughs> ಯಾರಮ್ಮ ಅವನು?
ಅವ್ರ ಹೆಸರು ಮದನ್ ಅಂತ, ಒಳ್ಳೆ ಡ್ಯಾನ್ಸರು, ಹ್ಯಾಂಡ್ಸಮ್ ಪರ್ಸನ್.
ನೋಡ್ದ ಗೀತಾ, ನಾನು ಒಳ್ಳೆ ಇಂಜಿನಿಯರು, ನಿಮ್ಮಮ್ಮ ಡಾಕ್ಟ್ರು. ನಮ್ ಲೆವೆಲ್ ಯೋಚನೆ ಮಾಡ್ತಾ ಇದ್ರೆ ನೀನ್ ಯಾರೋ ಹೋಗಿ ಹೋಗಿ ಒಬ್ಬ ಡಾನ್ಸರ್ನ ಒಪ್ಪಿದ್ಯಲ್ಲಮ್ಮ.
ಡಾನ್ಸರ್ ಅಂದ್ರೆ ಅಷ್ಟು ಕೇವಲವಾಗಿ ಮಾತಾಡ್ಬಿಡಿ ಡ್ಯಾಡಿ. ಡ್ಯಾನ್ಸ್ ಅನ್ನೋದು ಒಂದು ಕಲೆ. ಅವ್ರು ಎಷ್ಟು ಒಳ್ಳೆ ಡ್ಯಾನ್ಸರ್ ಗೊತ್ತಾ, ಒಳ್ಳೆ ಮನ್ತಂದವರು.
ಓಹೋ,
ನೀವು ಒಂದ್ಸರಿ ನೋಡಿದ್ರೆ.
ಒಳ್ಳೆ ಡಾನ್ಸರು ಡಾನ್ಸರು ಕತೆ ಆಗೋಯ್ತಲ್ಲಮ್ಮ. ಅವನೇನ್ ಗೋಪಿ ಕೃಷ್ಣನ್ ಫ್ಯಾಮಿಲಿ ಅವನೇನಮ್ಮ? ಈಗಿನ ಕಾಲದ ಹುಡುಗಿಯರು ಸಬ್ಜೆಕ್ಟ್ ನ ಸರಿಯಾಗಿ ಸ್ಟಡಿ ಮಾಡ್ತಾ ಇದ್ರು, ಲವ್ ಸಬ್ಜೆಕ್ಟ್ ಅಂತೂ ಚೆನ್ನಾಗಿ ಸ್ಟಡಿ ಮಾಡಿರ್ತೀರಾ. ಆಯ್ತಾಯ್ತು, ನೀನ್ ಒಬ್ಳೆ ನೋಡ್ಬಿಟ್ರೆ ಆಗ್ಲಿಲ್ಲ, ನಿಮ್ಮಮ್ಮ ನೋಡ್ಬೇಕು, ನಾನ್ ನೋಡ್ಬೇಕು. ಅವನೊಂದ್ಸತಿ ಮನೆಗ್ ಬರಕ್ ಕೇಳು. ನಾವಿಬ್ರು ನೋಡಿ ಒಪ್ಪಿಗೆ ಮುದ್ರೆ ಒತ್ಬಿಟ್ರೆ ಮುಂದಿನ ತಿಂಗಳೇ ನಿಮ್ಮಿಬ್ರು ಮದ್ವೆನ ಜಾಮ್ ಜಾಮ್ ಅಂತ ಮುಗಿಸ್ಬಿಡ್ತೀವಿ.
ಆಹಾ, really? Oh daddy, daddy, thank you daddy, thank you.
Hello.
Hello Madan. Yeah, I want to give you surprise Madan.
ನೀನೇನ್ ಹೇಳಿದ್ರು okay darling,
Daddy ಹತ್ರ ಲವ್ ವಿಷಯ ಮಾತಾಡ್ದೆ. ನಾಳೆ ನಿನ್ನ ಕರ್ಕೊಂಡು ಬಂದು ಇಂಟ್ರೊಡ್ಯೂಸ್ ಮಾಡಿಸ್ತೀನಿ ಅಂತ ಡ್ಯಾಡಿ ಹತ್ರ ಹೇಳ್ದೆ. Okay?
I will be there very soon.